Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವೇದ ವಾರ್ಡನ್ಗೋಸ್ಕರ ಹಾಸ್ಪಿಟಲ್ ಬರ್ತಾಳೆ. ಡಾಕ್ಟರ್ ಹೇಗಿದ್ದಾರೆ ನಮ್ಮ ವಾರ್ಡನ್ ಅಂತ ಡಾಕ್ಟರ್ ಹತ್ರ ವೇದ ಕೇಳ್ತಾಳೆ. ಹೌದು ವೇದ, ಹುಷಾರಾಗ್ತಾ ಇದಾರೆ. ಅವ್ರಿಗೆ ಹಳೆ ನೆನಪುಗಳು ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ. ಆದ್ರೆ ಇದು ಖುಷಿ ಪಡೋ ವಿಷಯನೋ ಅಥವಾ ದುಃಖ ಪಡೋ ವಿಷಯನೋ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಹಳೆ ಘಟನೆ ಎಷ್ಟು ಮಟ್ಟಿಗೆ ಶಾಕ್ ನೀಡಿದೆ ಅಂದ್ರೆ ಆ ಘಟನೆನ ಅವ್ರು ನೆನ್ಸ್ಕೊಂಡ ತಕ್ಷಣ ತುಂಬಾನೇ ಡಿಸ್ಟರ್ಬ್ ಆಗ್ತಾರೆ. ಎಮೋಷನಲಿ ತುಂಬಾನೇ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ. ಅದು ಅವ್ರ ನರಮಂಡಲದ ಮೇಲೆ ತುಂಬಾನೇ ಎಫೆಕ್ಟ್ ಆಗ್ತಾ ಇದೆ. ಅವ್ರನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕು ವೇದ. ಹಳೆ ಘಟನೆಗಳು ಯಾವ್ದು ಮರುಕಳಿಸದಂತೆ ಅವ್ರನ್ನ ನೋಡ್ಕೋಬೇಕು. ನೀವು ಸಹ ಹಳೆ ಘಟನೆಗಳ ಬಗ್ಗೆ ಮಾತಾಡ್ಬೇಡಿ. ಅವ್ರನ್ನ ಮಾತಾಡೋದಕ್ ಕೂಡ ಬಿಡ್ಕೂಡ್ದು. ಒಂದ್ ವೇಳೆ ಏನಾದ್ರೂ ಹಳೆ ಘಟನೆಗಳು ನೆನಪಿಗೆ ಬಂದ್ರೆ ಅವ್ರ ಜೀವಕ್ಕೆ ಅಪಾಯ ಇದೆ ಅಂತ ಡಾಕ್ಟರ್ ಹೇಳ್ತಾರೆ. ಇಲ್ಲ ಡಾಕ್ಟರ್, ನಾನು ಯಾವ್ದೇ ಕಾರಣಕ್ಕೂ ಆ ತಪ್ಪನ ಮಾಡಲ್ಲ ಡಾಕ್ಟರ್. ಅವ್ರನ್ನ ಯಾವಾಗ ಡಿಸ್ಚಾರ್ಜ್ ಮಾಡ್ಬೋದು ಅಂತ ವೇದ ಕೇಳ್ತಾಳೆ. ಇನ್ನೊಂದ್ 3-4 ದಿವಸ ಅವ್ರು ಇಲ್ಲೇ ಇರ್ಲಿ, ಆಮೇಲೆ ಅವ್ರ ಕಂಡೀಷನ್ ನೋಡ್ಕೊಂಡು ಡಿಸ್ಚಾರ್ಜ್ ಮಾಡೋಣ ಅಂತ ಡಾಕ್ಟರ್ ಹೇಳ್ತಾರೆ. ತುಂಬಾನೇ thanks doctor, ನೀವು ಮಾಡಿರೋ ಸಹಾಯನ ಈ ಜನ್ಮದಲ್ಲಿ ನಾನ್ ಮರೆಯಲ್ಲ ಅಂತ ವೇದ ಹೇಳ್ತಾಳೆ. ಇದ್ರಲ್ಲಿ ಸಹಾಯ ಏನಿದೆ, ಇದ್ ನಮ್ ಡ್ಯೂಟಿ, ನೀನ್ ಅವ್ರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದೀಯಾ ಅಂತ ಡಾಕ್ಟರ್ ಹೇಳ್ತಾರೆ. ತಾಯಿ ಇಲ್ದೇ ಇರೋಳ್ನ ತಾಯಿಯಾಗಿ ಸಾಕಿ ಸಲುಹಿದ್ದಾರೆ, ಅವ್ರನ್ನು ಕಳ್ಕೊಬಿಟ್ರೆ ನನ್ ತವ್ರನ್ನೇ ನಾನ್ ಕಳ್ಕೊಬಿಡ್ತೀನಿ ಡಾಕ್ಟರ್ ಅಂತ ವೇದ ಹೇಳ್ತಾಳೆ. Don't worry ವೇದ, ಎಲ್ಲಾನು ಸರಿ ಹೋಗುತ್ತೆ, ನೀವ್ ಹೋಗಿ ಅವ್ರನ್ನ ನೋಡಿ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ವೇದ ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಡ್ ಬಂದು ವಾರ್ಡನ್ ಹಣೆಗೆ ಕುಂಕುಮ ಇಡ್ತಾರೆ. ವಾರ್ಡನ್ಗೆ ಎಚ್ಚರಾಗಿದೆ ಏನೋ ಹೇಳಕ್ ಟ್ರೈ ಮಾಡ್ತಾ ಇರ್ತಾರೆ. ವೇದಗೆ ಡಾಕ್ಟರ್ ಹೇಳಿದ್ದೆಲ್ಲ ನೆನಪಾಗಿ, ಅಮ್ಮ ಅಮ್ಮ ಹಳೇದೆಲ್ಲ ಯಾಕೀಗ, ನೀವ್ ರೆಸ್ಟ್ ಮಾಡಿ ಆಮೇಲೆ ಅದನ್ನ ನೋಡಿದ್ರಾಯ್ತು ಅಂತ ವೇದ ಹೇಳಿ ಅವ್ರಿಗೆ ಸಮಾಧಾನ ಮಾಡ್ತಾಳೆ. ನೆಕ್ಸ್ಟ್ ನಲ್ಲಿ ಈ ವಿಕ್ರಮ್ ಏನ್ ಮಾಡ್ತಾ ಇದ್ದಾನೆ ನೋಡೋಣ ಅಂತೇಳಿ ವೇದ ವಿಕ್ರಮ್ಗೆ ಕಾಲ್ ಮಾಡ್ತಾಳೆ. ಹೇಳ್ಬೇತಾಳ ಅಂತ ವಿಕ್ರಮ್ ಹೇಳ್ತಾನೆ. ಎಲ್ಲಿದ್ಯಾ ವಿಕ್ರಮ್ ನೀನು ಅಂತ ವೇದ ಕೇಳ್ತಾಳೆ. ನಿನ್ನೆ ರಾತ್ರಿ ನಾನು ಎಲ್ ಮಲ್ಕೊಂಡಿದ್ನೋ ಅಲ್ಲೇ ಇದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಇತ್ತೀಚೆಗೆ ಸಾಹೇಬ್ರು ಎಲ್ಲೂ ಹೋಗ್ತಾನೆ ಇಲ್ಲ, ಮೂರೊತ್ತು ಮನೆನಲ್ಲೇ ಇರ್ತಿರಲ್ಲ, ಯಾರಿಗಾದ್ರೂ ಹೊಡಿಯೋದು, ಜಗಳ ಆಡೋದು, ಕಿರಿಕ್ ಮಾಡೋದು ಇದನ್ನೆಲ್ಲ ಮಾಡ್ತಾ ಇಲ್ವಾ ನೀವು? ಈ ಮಂಗನ್ ತರ ಕೋಪ ಮಾಡ್ಕೊಳ್ಳೋದ್ ಬಿಟ್ಟು ನಾನ್ ನಾಳೆ ಎಲ್ಲಿಗೋ ಹೋಗ್ಬೇಕಿತ್ತು, ನನ್ ಜೊತೆ ಬರ್ತೀಯಾ ನೀನು ಅಂತ ವೇದ ಕೇಳ್ತಾಳೆ. ಸರಿ ಆಯ್ತು ಬರ್ತೀನಂತ ವಿಕ್ರಮ್ ಹೇಳ್ತಾನೆ. ಏನು ಲಂಬು, ಎಲ್ಲಿಗೆ ಅಂತ ಕೇಳಲ್ವಾ ನೀನು ಅಂತ ವೇದ ಕೇಳ್ತಾಳೆ. ನೀನ್ ಕರೆದ್ರೆ ಯಾವ ಕಾಡಕ್ ಬೇಕಾದ್ರೂ ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ ವಿಕ್ರಮ್, ಮೊದ್ಲೇ ನೀನ್ ಬೇಜಾರಾಗಿದ್ಯಾ, ನೀನೇನಾದ್ರೂ ಅಲ್ಲಿಗೆ ಬಂದ್ರೆ ನಿನ್ ಮನ್ಸ್ಗೂ ತುಂಬಾನೇ ಖುಷಿ ಆಗುತ್ತೆ, ಅಲ್ಲಿ ನಂತರ ನಿಂತರ ಜೀವಗಳು ತುಂಬಾನೇ ಇದಾವೆ, ಮಿಸ್ ಮಾಡ್ಬೇಡ ಬಾ ಹೋಗೋಣ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಬರ್ತೀನಿ ಅಂತ ಹೇಳಿ ವಿಕ್ರಮ್ ರೆಡಿಯಾಗಿ ಹೊರಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ದಾಮೋದರ್ ಬಂದು ಎಲ್ಲಿಗೆ ಹೋಗ್ತಾ ಇದೀಯ ವಿಕ್ರಮ್ ಅಂತ ಕೇಳ್ತಾರೆ. ಸ್ವಲ್ಪ ಕೆಲ್ಸ ಆಯ್ತು ಅಲ್ಲಿಗೆ ಹೋಗ್ತಾ ಇದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅಮ್ಮನ ಬಗ್ಗೆ ಹೇಳಿದ್ದು ನಿಂಗೆ ಬೇಜಾರಾಯ್ತಾ ಅಂತ ದಾಮೋದರ್ ಕೇಳ್ತಾರೆ. ಬಿಟ್ಟೋಗಿರೋದು ಅವ್ರ್ ತಾನೆ, ನಿಮ್ ಮೇಲೆ ಯಾಕೆ ನಾನ್ ಕೋಪ ಮಾಡ್ಕೊಳ್ಳಿ ಅಂತ ವಿಕ್ರಮ್ ಹೇಳ್ತಾನೆ. ವಿಕ್ರಮ್, ನೀನ್ ಬದ್ಲಾಗೋದಿಲ್ಲ ತಾನೆ, ನೀನು ಆ ಅಮ್ಮನಿಂದ ಹೋಗಲ್ಲ ತಾನೆ ಅಂತ ದಾಮೋದರ್ ಕೇಳ್ತಾರೆ. ಅದೆಲ್ಲ ಮುಗ್ದೋಗಿರೋ ಅಧ್ಯಾಯ ಪಾಪ, ಅದ್ರ ಬಗ್ಗೆ ಇವಾಗ ಮಾತ್ ಬೇಡ, ನಾನು ಹೊರಡ್ತೀನಿ ಅಂತ ಹೇಳಿ ವಿಕ್ರಮ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ವಿಕ್ರಮ್ಗೆ ಅವನ ಅಮ್ಮನ ಮೇಲೆ ತುಂಬಾನೇ ದ್ವೇಷ ಬಂದಿದೆ, ಅದು ಈಗ ಎಮ್ಮರವಾಗಿ ಬೆಳೆಯುತ್ತೆ, ಬೆಳೆಯೋ ತರ ನಾನ್ ಮಾಡ್ತೀನಿ ಅಂತ ದಾಮೋದರ್ ಹೇಳ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.